Hi friends, good morning to all. Welcome back to Kavya vlogs. ಎಲ್ಲರೂ ಹೇಗಿದ್ದೀರಾ? ಬೇರೆ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಾಗಿರುತ್ತೆ ಅಂದರೆ, ಹಳ್ಳು ಬೇಯಿಸುವ ವಿಧಾನ, ಹೋಮ್ ಮೇಡ್ ಹಳ್ಳೆಣ್ಣೆ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ತಾತ ಹಳ್ಳೆಲ್ಲ ಬಿಡಿಸ್ಕೊಂಡು ಆ ಥರ ಸಪ್ರೇಟ್ ಮಾಡಿದರು. ಅಜ್ಜಿನೂ ಎಲ್ಲ ಕೇರ್ ಕೊಟ್ಟು ಹಳ್ಳು ಸಪ್ರೇಟ್ ಮಾಡಿಕೊಂಡ್ರು. ನೆಕ್ಸ್ಟ್ ಬೇಯಿಸೋದಕ್ಕೆ ತಾತ ನೋಡಿ ಎಷ್ಟು ಚೆನ್ನಾಗಿ ಒಲೆ ಹಾಕ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಹಾಕಿದ್ರು ಒಲೆನ. ನೋಡಿ, ಹಳ್ಳೆಲ್ಲ ಈ ಥರ ಕೆಂಪಾಗೋವರೆಗೂ ಹುರ್ಕೊಬೇಕಂತ, ಇಲ್ಲಾಂದರೆ ಎಣ್ಣೆ ಚೆನ್ನಾಗಿ ಬರಲ್ವಂತೆ. ಹಾಗಾಗಿ ಒಂದು ಸಪ್ರೇಟ್ ಸೈಡಲ್ಲಿ ಒಲೆ ಇಟ್ಕೊಂಡು ಈ ಥರ ಹುರಿದು ಹುರಿದು ಹಾಕ್ತಾಯಿದ್ದಾರೆ. ನೆಕ್ಸ್ಟ್ ಹಳ್ಳು ಮಿಷಿನ್ಗೆ ಹಾಕಬೇಕಲ್ವ, ಹಾಗಾಗಿ ನಮ್ಮ ಹಸ್ಬೆಂಡ್ ಬೆಳಗ್ಗೆನೇ ಎದ್ದು ಸಿಕ್ಸ್ ಓ ಕ್ಲಾಕೆ ತೊಗೊಂಡು ಹೋಗಿದ್ರು ಮಿಷಿನ್ಗೆ ಹಾಕ್ಸ್ಕೊಂಬರೋಕ್ಕೆ. ಲೇಟಾಗಿ ಹಾಕಿದ್ರೆ, ಲೇಟಾಗಿ ಎಣ್ಣೆ ಬಂದರೆ ಕತ್ಲೆಲೆಲ್ಲ ತೊಗೊಳಕ್ಕಾಗಲ್ಲ, ತೆಗೆಸ್ಕೊಂಡು ತೊಗೊಳಕ್ಕೆ ಎಣ್ಣೆನ ಅಂತ ಅಂದ್ಬಿಟ್ಟು. ನೋಡಿ, ನಮ್ಮ ಕಡೆ ಈ ಥರ ಮಿಷಿನಲ್ಲಿ ಈ ಥರ ಹಾಕ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಬರ್ತಿದೆ ರುಬ್ಬಿರೋದು. ಹಾಗಾಗಿ ನಾನು ಒಂದು ವಿಡಿಯೋ ಇರಲಿ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಸಾಫ್ಟಾಗಿ ಯಾಕೆ ಬರ್ತಿದೆ ಅಂದ್ಬಿಟ್ಟು. ನೆಕ್ಸ್ಟ್ ನಮ್ಮ ಹಸ್ಬೆಂಡ್ ಬರೋ ಅಷ್ಟರಲ್ಲಿ ತಾತ ಇಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದಾರೆ ಒಲೆ ಉರಿಯೋಕ್ಕೆ. ನೋಡಿ ಒಲೆ ಎಷ್ಟು ತುಂಬ ಚೆನ್ನಾಗಿ ಉರಿತಾ ಇದೆ, ಬೇಗನೆ ಕಾಯ್ದುಬಿಡುತ್ತೆ ನೀರು. ಹಾಗಾಗಿ ನಮ್ಮ ಹಸ್ಬೆಂಡು ರುಬ್ಬಿಸ್ಕೊಂಬಂದರು, ನೀರು ಮಳ್ಬೇಕಂತೆ. ನೋಡಿ ನೀರನ್ನು ತುಂಬ ಚೆನ್ನಾಗಿ ಮಳ್ತಿದೆ. ನೋಡಿ ರುಬ್ಬಿರೋದು ಈ ಥರ ಬಂದಿದೆ. ನ್ಯೂಸ್ ಹಾಕ್ಬೇಕಂತೆ, ಯಾರ್ದು ದೃಷ್ಟಿ ಆಗಬಾರ್ದಪ್ಪ, ಬೇಗ ಎಣ್ಣೆ ಬರಲಿ ಅಂತ ಅಂದ್ಬಿಟ್ಟು. ನೋಡಿ ಅಜ್ಜಿನೂ ನ್ಯೂಸ್ ಬಿಟ್ಟು ಹಾಕ್ತಾವ್ರೆ. ಅವ್ರದ್ದವ್ರದ್ದು ಪದ್ಧತಿ ಇರುತ್ತಲ್ಲ, ಹಾಗಾಗಿ ಅವರು ಏನೇನು ಕ್ರಮ ಮಾಡಬೇಕು ಯಾವುದ್ಯಾವುದಕ್ಕೆ ಆ ಥರ ಮಾಡ್ತಾರೆ ಅವರೂ. ಫಸ್ಟು ಚಿಕ್ಕ ತಪ್ಪಲೆಗೆ ಹಾಕ್ಬಿಡೋಣ, ಅದು ಬೇಗ ಬರುತ್ತೆ ಅಂತ ಅಂದ್ಬಿಟ್ಟು ಚಿಕ್ಕ ತಪ್ಪಲೆಗೆ ಫಸ್ಟ್ ಹಾಕಿದ್ದು. ಆಮೇಲೆ ನೆಕ್ಸ್ಟ್ ತಾತ ಬಂದು ಸೌಟಲ್ಲೆಲ್ಲ ಫುಲ್ ದಬ್ ಡಬ್ಬದಲ್ಲಿರೋದೆಲ್ಲ ತೆಗ್ದು ತೆಗ್ದು ಹಾಕ್ತಾಯಿದ್ದಾರೆ. ನೆಕ್ಸ್ಟ್ ದೊಡ್ಡ ತಪ್ಪಲೆಗೆ ಹಾಕೋಣ, ಅದು ಇನ್ನೂ ಸ್ವಲ್ಪ ಮಳ್ಳಿರಲಿಲ್ಲ ಅಂತ ಅಂದ್ಬಿಟ್ಟು ದೊಡ್ಡ ತಪ್ಪಲೆಗೂ ಹಾಕಿದ್ದಾಯಿತು. ಎರಡೂ ಈ ಥರ ಮಿಕ್ಸ್ ಮಾಡಬೇಕು. ಅಂದರೆ ತುಂಬ ಚೆನ್ನಾಗಿ ಕುದೀತಾ ಇರುತ್ತಲ್ಲ, ಹಾಗಾಗಿ ತಳ ಹಿಡಿಯುತ್ತಂತೆ. ತಳ ಹಿಡಿಸ್ಬಾರ್ದು ಅಂದ್ಬಿಟ್ಟು ತಾತ ಎಲ್ಲ ಅಲ್ಲೇ ವೆಯ್ಟ್ ಮಾಡ್ಕೊಂಡು ತಿರುಗ್ತಿರು. ನಾನು ಅಲ್ಲಿಂದನೇ ಒಂದು ಹಾಯ್ ಅಂತ ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ ನಾನು. ಆಮೇಲೆ ನೆಕ್ಸ್ಟ್ ಹಳ್ಳು ಯಾರ್ಯಾರು ಮುಟ್ಟಿರ್ತಾರೋ ಅವರೆಲ್ಲ ಈ ಥರ ತಿರುಗಿಸ್ಬೇಕಂತೆ. ಹಾಗಾಗಿ ನಮ್ಮ ಹಸ್ಬೆಂಡ್ ಮುಟ್ಟಿದ್ರಂತೆ, ಅದಕ್ಕೆ ಹೋಗಿ ತಿರುಗಿಸ್ತಿದ್ದಾರೆ. ಆ ಥರ ತಿರುಗಿಸ್ಬೇಕು ಅಂತ ಅಜ್ಜಿ ತಾತ ಹೇಳಿದ್ರು, ಹಾಗಾಗಿ ಅವರು ಹೋಗಿ ತಿರುಗಿಸ್ತಿದ್ದಾರೆ. ನೆಕ್ಸ್ಟ್ ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ ಹಳ್ಳು, ಎರಡು ತಪ್ಪಲೆನೂ ಚೆನ್ನಾಗಿ ಕುದೀತಿದೆ. ನಾವು ಯಾವತ್ತೂ ಕೊಟ್ಟೆ ಎಣ್ಣೆ ಹಾಕಲ್ಲ, ಯಾವಾಗಲೂ ಪ್ಯೂರ್ ಎಣ್ಣೆನೇ ಹಾಕೋದು. ಹಾಗಾಗಿ ತುಂಬಾ ಗಮ್ ಅಂತಿರುತ್ತೆ ನಮ್ಮದು ಹಳ್ಳೆಣ್ಣೆ, ತುಂಬಾ ಚೆನ್ನಾಗಿದೆ. ನೋಡಿ ಚಿಕ್ಕ ತಪ್ಪಲೆಲಿ ಬಂದಿದೆ ಎಣ್ಣೆ. ನೋಡಿ ದೊಡ್ಡ ತಪ್ಪಲೆಲಿ ಇನ್ನೂ ಬರ್ತಾಯಿದೆ. ನೋಡಿ ನಿಮಗೆ ಕಾಣಿಸ್ತಿರ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನೋಡಿ ಬಗ್ಗಿಸ್ಕೊಂಡಿದ್ದಾರೆ ಚಿಕ್ಕ ತಪ್ಪಲೆದು, ದೊಡ್ಡ ತಪ್ಪಲೆದು ಈಗ ಬಗ್ಗಿಸ್ತಿದ್ದಾರೆ. ನೋಡಿ ಅಜ್ಜಿ ಎಲ್ಲ ನೀಟಾಗಿ ಎಣ್ಣೆ ಎಲ್ಲ ತೇಯ್ಕೊತಿದ್ದಾರೆ. ಪ್ಯೂರ್ ಎಣ್ಣೆ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ, ತುಂಬಾ ಕಷ್ಟ ಆಗಿರುತ್ತೆ. ನೋಡಿ ಎರಡು ತಪ್ಪಲೆದು ಬಂದಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟೋಟಲಿ ಎಣ್ಣೆ ಇದು. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.